ಒಂದು ಸಿನಿಮಾ ಮಾಡೋದು 100 ಮದುವೆ ಮಾಡ್ದಂಗೆ, 5 ಸಿನಿಮಾ ಒಟ್ಟಿಗೆ ಮಾಡ್ತಾ ಇದ್ರೆ ಆ ಧೈರ್ಯ ಎಲ್ರಿಗೂ ಬರೋದಿಲ್ಲ. ಉಪೇಂದ್ರ ಸರ್ ಚೆನ್ನಾಗಿ ಹಿಡಿದ್ರು. ಯಾರೇ ಏನು ಹೇಳಲಿ, ಅಂಜದೆ, ಅಡಕದೆ, ಜಗ್ಗದೆ, ಯೋಗ ಆ್ಯಂಡ್ ಯೋಗ್ಯತೆ ಎರಡೂ ಇದೆ ಅವರಿಗೆ. ಆ ಯೋಗ ಯೋಗ್ಯತೆ ಇದ್ದಾಗ ಅವ್ರಿಗೆ ಒಳ್ಳೆ ಜನ ಸವಾಸ ಸಿಗುತ್ತೆ. ನೋಡಿ, ಆನಂದ್ ಪಂಡಿತ್ ಅವರು ಇದ್ದಾರೆ, ನಮ್ಮ ಪಾಂಡೆ ಸರ್ ಇದ್ದಾರೆ, ನಮ್ಮ ಮೂರ್ನಾಲ್ಕು ಜನ ಮಂಜುನಾಥ್ ಅಂತಿದ್ದಾರೆ. ಇವರೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅಂದರೆ because of ಅವರ ಹೃದಯ ಶ್ರೀಮಂತಿಕೆ. ಮನುಷ್ಯನಿಗೆ ಏನಿದೆ ಅಂದರೂ ಒಳ್ಳೆತನ, ಒಳ್ಳೆಯ ನಡತೆ, ವಿಧೇಯತೆ, ಸಂಸ್ಕಾರ ಇರಬೇಕು. ಅದೆಲ್ಲವನ್ನೂ ಒಳಗೂಡಿಸುವಂಥ ವ್ಯಕ್ತಿ rchandru ಅವರು. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದ ದೊಡ್ಡ ಆಸ್ತಿ ನೀವು. ಕನ್ನಡ ಚಿತ್ರರಂಗ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಬೆಳೆದಿದೆ, ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲಲ್ಲಿ ಎಲ್ಲರೂ ಪ್ರಪಂಚ ಎಲ್ಲ ತಿರುಗಿ ನೋಡುವಂಥ ಸಿನಿಮಾಗಳನ್ನು ನಮ್ಮ ಕನ್ನಡ ಚಿತ್ರ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭಗಳಲ್ಲಿ ಇಂಥ ಒಂದು ಫೈನಾನ್ಷಿಯಲ್ ಸ್ಟ್ರಿಂಜೆನ್ಸಿ ಇದ್ರೂ ಕೂಡ ಅಂಥ ಒಂದು ದೊಡ್ಡ ಕಬ್ಜಾ ಅಂತ ಸಿನಿಮಾ ಮಾಡಿ ನ್ಯಾಷನಲ್ ಇಂಟರ್ನ್ಯಾಷನಲ್ ನೇಮ್ ಮಾಡಿ 5 ಸಿನಿಮಾಗಳನ್ನು ಒಟ್ಟಾಗಿ ಒಂದಾಗಿ ಮಾಡ್ತಾ ಇರೋದಿದ್ದಾರೋ ನಿಜವಾಗ್ಲೂ ಎಂಟರೋರು ಚಿತ್ರೋದ್ಯಮ ಅವರಿಗೆ ಆಶೀರ್ವಾದ ಮಾಡಲೇಬೇಕು, ಬೆಂಬಲ ಕೊಡಲೇಬೇಕು. ಎಂಟು ಚಿತ್ರೋದ್ಯಮ ಪರವಾಗಿ, ವಾಣಿಜ್ಯ ಮಂಡಳಿ ಪರವಾಗಿ ಅವರ ಧೈರ್ಯಕ್ಕೆ ಮೆಚ್ಚಿಕೊಂಡು, ಮುಖ್ಯವಾಗಿ ಅವರ ನ್ಯಾಯ ನಡತೆ ಸರಳತೆಗೆ ಇವತ್ತು ಸಿದ್ದರಾಮಯ್ಯ ಅವರು ಬಂದರು, ಹೋದರು, ಆಶೀರ್ವಾದ ಮಾಡಿದ್ರು. ಯಾಕೆ ಎಲ್ಲ ಬರ್ತಾರೆ ಅಂದರೆ ಅವರ ಒಳ್ಳೆತನಕ್ಕೆ. ನಾವು ಕೂಡ ನಾನು ಅಂದ್ಕೊಂಡಿರೋ ಪ್ರಕಾರ ಇವರು ಚಿತ್ರರಂಗದಲ್ಲಿ ಭಾಳ ಸಣ್ಣದ ಹೇಳಿದ್ರು, 100 ರೂಪಾಯಿ ಹಿಡ್ಕೊಂಬಂದರು ಅಂತ ಹೇಳಿದ್ರು. ಕಷ್ಟಗಳನ್ನು ಏನೇ ಇದ್ದರೂ ಕೂಡ ಎರಡಿದೆ, ಹೃದಯ ಶ್ರೀಮಂತಿಕೆ, ಬ್ರೈನ್ ಶ್ರೀಮಂತಿಕೆ ಇದೆ ಅಂತ ಉಪೇಂದ್ರ ಸರ್ ಚೆನ್ನಾಗಿ ಹೇಳಿದ್ರು. ಎರಡು, ಇನ್ನು ಮೂರನೇ ಶ್ರೀಮಂತಿಕೆನೂ ಕೂಡ ಇದೆ ಸರ್. ಅವರಿಗೆ ಏನೇ ಬರಲಿ, ಏನೇ ಏನಂದ್ರು ಅಂದರು, ಬೆಳಗ್ಗೆ ಒಂದು ಫೋನ್ ಮಾಡಿದಾಗ suresh ಅವರೇ, ನೀವೊಬ್ಬರೇ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ನಾನಲ್ಲಪ್ಪ, ಎಲ್ಲರೂ ನಿಮ್ಗೆ ಅರ್ಥ ಮಾಡ್ಕೊಂಡಿದ್ದಾರೆ. ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಫ್ಯಾಮಿಲಿ ಆಶೀರ್ವಾದ, ದೇವರ ಆಶೀರ್ವಾದದಾಗ ಇಂಥ ಕೆಲಸ ಮಾಡೋಕ್ಕಾಗತ್ತೆ ಹೊರತು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ನಿಮ್ಗೆ ಯಾವತ್ತೂ ಯಾವ ಚಿತ್ರರಂಗ ಬೆನ್ನೆಲುಬಾಗಿದೆ, ತಾಯಿ ಭುವನೇಶ್ವರಿ ಯಾವಾಗ ನಿಮ್ಮ ಹಿಂದೆ ಇರ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನೀವು ಎಲ್ಲ ಮಾಡ್ತಾ 5 ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಲಿ. ಭಾಳಷ್ಟು ಹೊಸ ಪ್ರತಿಭೆಗಳಿಗೆ, ಹೊಸಬರಿಗೆ ಅವಕಾಶ ಕೊಟ್ಟು ಕೆಲಸ ಮಾಡುವಂಥದ್ದು. ಅದು ಕಾರ್ಮಿಕ ಒಕ್ಕೂಟದವರಿಗೆ ಒಂದು ಸಿನಿಮಾ ಮಾಡೋದು ಎಷ್ಟು ಸಾವಿರಾರು ಜನ ಕೆಲಸ ಮಾಡ್ತಾರೆ. ಆ ಪುಣ್ಯ ನಿಮಗೆ ಬರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನೀವು ಮಾಡುವಂಥ ಕೆಲಸ, ನಿಮ್ಮ ವಿಷನ್ಸ್ ಎಲ್ಲ ಸಕ್ಸಸ್ ಆಗಲಿ. 100% ಕನ್ನಡ ಚಿತ್ರರಂಗದಲ್ಲಿ ಭಾಳ ದೊಡ್ಡ ನಿರ್ದೇಶಕನಾಗಿ ನಿರ್ಮಾಪಕರಾಗಿ ಬಾಳಿದ್ದೀರ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.